ನವರಾತ್ರಿಗಳ ವಿಶೇಷತೆಯನ್ನು ತಿಳ್ಕೊತಾ ಇದ್ದೇವೆ. ಆ ದುರ್ಗೆಯ ಆರಾಧನೆಯ ಶಿವ, ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೂಡ ಅನುಗ್ರಹವನ್ನು ಪಡೆದಿದ್ದಾರೆ. ಯಾರಿಗೆ ಸಂತಾನಗಳಾಗಿಲ್ಲ, ಯಾರಿಗೆ ವಿವಾಹವಾಗಿಲ್ಲ, ಅಥವಾ ಯಾರು ನಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬ ಅಡೆತಡೆ ಇದೆ, ದುರ್ಗಾರಾಧನೆಯನ್ನು ಯಾರು 9 ದಿನಗಳ ಕಾಲ, 10 ದಿನ ವಿಜಯದಶಮಿ ಸೇರಿ 10 ದಿನಗಳ ಕಾಲ ಮಾಡ್ತಾರೋ, ನೀವು ಯೋಚಿತವಾಗಿರ್ತಕ್ಕಂಥ ಸಂಕಲ್ಪ, ಅಂದರೆ ನೀವು ಏನು ಸಂಕಲ್ಪ ಮಾಡಿರ್ತೀರೋ ಅದು ಸಿದ್ಧಿಯಾಗ್ತದೆ. 10ನೇ ದಿವಸ ದುರ್ಗಾ ಹೋಮವನ್ನು ಮಾಡಿ, ಪ್ರಸಾದವನ್ನು ಸ್ವೀಕಾರ ಮಾಡಿ, ಬೆಲ್ಲದನ್ನು ಮಾಡಿ, ನೈವೇದ್ಯವನ್ನು ಮಾಡಿ, ಆ ದೀಪಾರಾಧನೆ ಅಂದರೆ ವಿಶೇಷವಾಗಿ ದೀಪ ನಮಸ್ಕಾರ ಅಂತ ಕರಿತೀವಿ ನವರಾತ್ರಿ ಸಂದರ್ಭದಲ್ಲಿ. ನೀವು ನೋಡಿ, ಇವೆಲ್ಲವನ್ನು ಮಾಡಿದಾಗ ನೀವು ಅಂದ್ಕೊಳ್ಳದಲೇ ಇರತಕ್ಕಂಥ ಶುಭ ಲಾಭ ಸಿಗುತ್ತೆ. ಈ ನವರಾತ್ರಿ ಸಂದರ್ಭದಲ್ಲಿ ನೀವು ಈ ಚಂಡೀ ಪಾರಾಯಣವನ್ನು, ದೀಪ ನಮಸ್ಕಾರವನ್ನು ಮನೆಯಲ್ಲಿ ಮಾಡಿಕೊಳ್ಳೋದ್ರಿಂದ ಹೆಚ್ಚಿನ ಫಲಾಫಲಗಳು ನಿಮಗೆ ಸಿಗುತ್ತೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ನರಸಿಂಹದೇವರು ನಮ್ಮ ಆರಾಧ್ಯ ದೇವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ನವರಾತ್ರಿಗಳ ವಿಶೇಷತೆಯನ್ನು ತಿಳ್ಕೊತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಮೀನ, ಕುಂಭ, ಮೇಷರಾಶಿಯವರಿಗೆ, ಹಾಗೆ ಕೆಲವೊಂದು ರಾಶಿಯವರಿಗೆ ಅಶುಭ ಫಲಗಳು, ಮಿಶ್ರ ಫಲಗಳು ಏನಿದೆ ಅಂತ ನಾವೇನು ಹೇಳಿದ್ದೇವೋ ಅವರ ಜೊತೆಗೆ, ಅದರ ಜೊತೆ ಜೊತೆಗೆ ಯಾರಿಗೆ ಸಂತಾನಗಳಾಗಿಲ್ಲ, ವಿಶೇಷ ತಿಳ್ಕೊಳ್ಳಿ. ಆ ದುರ್ಗೆಯ ಆರಾಧನೆಯ ಶಿವ, ಬ್ರಹ್ಮ, ವಿಷ್ಣು, ಮಹೇಶ್ವರರು ಕೂಡ ಅನುಗ್ರಹವನ್ನು ಪಡೆದಿದ್ದಾರೆ. ಶಿವ ಅರ್ಧನಾರೀಶ್ವರನಾಗಿದ್ದಾರೆ, ಬ್ರಹ್ಮದೇವರು ಮೋಕ್ಷಕಾರಕನಾಗಿದ್ದಾರೆ, ಮಹಾವಿಷ್ಣುವು ಎಲ್ಲರಿಗೂ ಒಳ್ಳೆಯದನ್ನು ಮಾಡುವಂತಹ ಮೋಕ್ಷಕಾರಕ ಕೂಡ ಅವರು ಕೂಡ ಆಗಿದ್ದಾರೆ. ಅಂದರೆ ದುರ್ಗೆಯ ಆರಾಧನೆ ಕೂಡ ಅವರು ಮಾಡಿದ್ದಾರೆ, ಅವರು ಕೂಡ ಮಕ್ಕಳಾಗಿ ಆ ದುರ್ಗೆಯ ಮಡಿಲಲ್ಲಿದ್ದಾರೆ ಅಂತ ಕೂಡ ವೇದ ಪುರಾಣದಲ್ಲಿ, ಗ್ರಂಥದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಅಂಥ ವಿಶೇಷವಾದ ಸಂದರ್ಭ, ಯಾರಿಗೆ ಸಂತಾನಗಳಾಗಿಲ್ಲ, ಯಾರಿಗೆ ವಿವಾಹವಾಗಿಲ್ಲ, ಅಥವಾ ಯಾರು ನಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬ ಅಡೆತಡೆ ಇದೆ, ರಾಜಕಾರಣ ಬರಬೇಕು ಅಂತ ಇರ್ತಕ್ಕಂಥವರು, ಅಥವಾ ಒಳ್ಳೆ ಉನ್ನತವಾದಂಥ ವ್ಯಾಪಾರವನ್ನು ಮಾಡಬೇಕು, ಹೊಸ ಹೊಸ ಉದ್ಯೋಗವನ್ನು ನಾವು ಸೃಷ್ಟಿ ಮಾಡ್ತಾ ಅಂದರೆ ಶುರು ಮಾಡ್ತಾ ಇದ್ದೀವಿ ಅಂತಕ್ಕಂಥವರು, ಅಥವಾ ನಾವು ಯಾವುದಾದ್ರೂ ಒಂದು ವೃತ್ತಿ ಮಾಡ್ತಾ ಇದ್ದೇವೆ, ಅದರಲ್ಲಿ ಉನ್ನತವಾದ ಅಧಿಕಾರವನ್ನು ನಾವು ಪಡಿಬೇಕು ಅಂತಂದರೆ ನೀವು ದುರ್ಗಾರಾಧನೆಯನ್ನು ಮಾಡಿ. ಇದಕ್ಕಿಂತ ಹೆಚ್ಚಿನ ಫಲ ನಿಮಗೆ ಸಿಕ್ಕಲ್ಲ. ಅದರಲ್ಲೂ ಈ ನವರಾತ್ರಿ ಟೈಮಲ್ಲಿ ದುರ್ಗಾರಾಧನೆಯನ್ನು ಯಾರು 9 ದಿನಗಳ ಕಾಲ, 10 ದಿನ ವಿಜಯದಶಮಿ ಸೇರಿ 10 ದಿನಗಳ ಕಾಲ ಮಾಡ್ತಾರೋ, ನೀವು ಯೋಚಿತವಾಗಿರ್ತಕ್ಕಂಥ ಸಂಕಲ್ಪ, ಅಂದರೆ ನೀವು ಏನು ಸಂಕಲ್ಪ ಮಾಡಿರ್ತೀರೋ ಅದು ಸಿದ್ಧಿಯಾಗ್ತದೆ. ಹೇಗೆ ಮಾಡಬೇಕು ಸ್ವಾಮಿ ಇದನ್ನು? ನಾವು ದುರ್ಗಾರಾಧನೆಯನ್ನು ಮೊದಲನೆಯ ದಿವಸದಿಂದ ಹಿಡಿದು 10ನೇ ದಿವಸ ತನಕಲು ಒಂದು ಹೊತ್ತು ಅನ್ನವನ್ನು ಸ್ವೀಕಾರ ಮಾಡಿ, ಎರಡು ಹೊತ್ತು ಅಂದರೆ 3 ಹೊತ್ತಲ್ಲಿ 2 ಹೊತ್ತು ಕಾಲ ಉಪವಾಸವನ್ನು ಇದ್ದು, ಅಥವಾ ನಿಮಗೆ ತಕ್ಕನಾಗಿ ಅನ್ನ ಬಿಟ್ಟು ಬೇರೆ ಆಹಾರವನ್ನು ಸ್ವೀಕಾರ ಮಾಡಿ. ಪರಾನ್ನ ಹೋಟ್ಲು ಎಲ್ಲ ಕಡೆ ನಾವು ಬಫೆ ಇವಾಗೆಲ್ಲ ಕೆಲಸಕ್ಕೆ ಹೋಗ್ಬೇಕು ಸ್ವಾಮಿ, ನಾನು ಹೋಟ್ಲಲ್ಲಿ ತಿನ್ಕೊಂಡು ಆರಾಮಾಗಿ ಓಡಾಡ್ತೀನಿ, ಅದೆಲ್ಲ ಬಿಡಿ. 9 ದಿವಸ 10 ದಿವಸ ಬಿಡಿ. ಯಾಕೆಂದರೆ ಮನುಷ್ಯನಿಗೆ ನಾವು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ರೆ ಲಾಭ ಸಿಗುತ್ತೆ ಅಂತ ತಿಳ್ಕೊಂಡು ಮಾಡಿದ್ರೆ ಅತಿ ಹೆಚ್ಚು ಹೆಚ್ಚಿನ ಫಲಾಫಲಗಳು ಸಿಗುತ್ತೆ. ಪರಾನ್ನವನ್ನು ಯಾರ ಮನೆಗೆ ಊಟ ಅಂದರೆ ಪರಾನ್ನವನ್ನು ಮಾಡದೆ, ಯಾತ್ರೆಗಳಿಗೆ ಹೋಗದೆ, ದುರ್ಗಾರಾಧನೆ ಯಾರು ಮಾಡ್ತಾರೋ ಬೆಟ್ಟಗಳನ್ನು ಹತ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳ ದರ್ಶನ ಬಿಡಿ, ಮನೆಯಲ್ಲಿ ಕಂಕಣಬದ್ಧರಾಗಿ ದುರ್ಗಾರಾಧನೆಯನ್ನು ಮಾಡಿ. ಹೇಗೆ ಮಾಡ್ತಕ್ಕಂಥದ್ದು? ಮೊದಲನೇ ದಿವಸದಿಂದ 10ನೇ ದಿವಸದ ತನಕನೂ ಚಂಡಿಪಾರಾಯಣೆಯನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ಚಂಡಿಪಾರಾಯಣ, ಆ ತಾಯಿಯನ್ನು ಒಂದೊಂದು ಅವತಾರ ನಾವೇನು ಹೇಳಿದ ಹಿಂದಿನ ವಿಡಿಯೋದಲ್ಲಿ ಅದರ ಕಥೆ ಇರ್ತದೆ, ಅದರ ಮಂತ್ರೋಪದೇಶಗಳನ್ನು ಮಾಡಿ 10ನೇ ದಿವಸ ದುರ್ಗಾ ಹೋಮವನ್ನು ಮಾಡಿ, ಪ್ರಸಾದವನ್ನು ಸ್ವೀಕಾರ ಮಾಡಿ, ಬೆಲ್ಲದನ್ನು ಮಾಡಿ, ನೈವೇದ್ಯವನ್ನು ಮಾಡಿ, 10 ಜನಕ್ಕೆ ಊಟಗಳನ್ನು ಅಂದರೆ ನಿಮಗೆ ತಕ್ಕನಾಗಿರ್ತಕ್ಕಂಥ ಊಟಗಳನ್ನು ಹಾಕಿ, ಮತ್ತು ಒಂದು 5 ಜನ ಮುತ್ತೈದೆಯವರಿಗೆ ಬಾಗಿನಗಳನ್ನು ಸಮರ್ಪಣೆ ಮಾಡಿ, ದೀಪಾರಾಧನೆಯನ್ನು ಮಾಡಿ. ಆ ದೀಪಾರಾಧನೆ ಅಂದರೆ ವಿಶೇಷವಾಗಿ ದೀಪ ನಮಸ್ಕಾರ ಅಂತ ಕರಿತೀವಿ ನವರಾತ್ರಿ ಸಂದರ್ಭದಲ್ಲಿ. ಈ ದೀಪ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡ್ಕೊಳ್ಳಿ. ನೀವು ನೋಡಿ, ಇವೆಲ್ಲವನ್ನು ಮಾಡಿದಾಗ ನೀವು ಅಂದ್ಕೊಳ್ಳದಲೇ ಇರತಕ್ಕಂಥ ಶುಭ ಲಾಭ ಸಿಗುತ್ತೆ. ಅಂದ್ಕೊಳ್ಳೋದೇ ಇಲ್ಲ ನೀವು. ಹೌದು ಸ್ವಾಮಿ, ನಾವು ಹೇಳಿದ್ದೀರಿ, ನೀವೇ ಫೋನ್ ಮಾಡ್ತೀರಿ ನಮ್ಮ ಚಾನಲ್ಗೆ, ಹೌದು ಗುರುಗಳೇ ನಾವೆಲ್ಲ ಅನುಷ್ಠಾನಗಳನ್ನು ಮಾಡಿದ್ದೇವೆ, ನಮಗೆ ಹೆಚ್ಚಿನ ಫಲಾಫಲಗಳು ನಮ್ಗೆ ಸಿಕ್ಕಿದೆ ಅಂತ. ಏಕೆಂದರೆ ಹಿಂದೆ ವಿಡಿಯೋ ನಾನು ಗ್ರಹಣ ಕಾಲದಲ್ಲಿ ಹೇಳಿದ್ದೆ ಯಾವ ರೀತಿ ಅನುಷ್ಠಾನವನ್ನು ಮಾಡಬೇಕು ಅಂತ. ಎಷ್ಟೋ ಜನ ನಮ್ಮ ಚಾನಲ್ಗೆ ಸಂಪರ್ಕ ಮಾಡಿದ್ದಾರೆ, ಫೋನ್ ಮಾಡಿದ್ದಾರೆ, ಸ್ವಾಮಿ ನಾವು ಈ ಅನುಷ್ಠಾನವನ್ನು ಮಾಡಿದ್ದೇವೆ, ನಮಗೆ ಇದ್ರ ಹೆಚ್ಚಿನ ಫಲಾಫಲಗಳು ನಮ್ಗೆ ಸಿಕ್ಕಿದೆ ಅಂತ ಕೂಡ ನಮ್ಮ ಚಾನಲ್ಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಹಾಗಾಗಿ ಈ ನವರಾತ್ರಿ ಸಂದರ್ಭದಲ್ಲಿ ನೀವು ಈ ಚಂಡೀ ಪಾರಾಯಣವನ್ನು, ದೀಪ ನಮಸ್ಕಾರವನ್ನು ಮನೆಯಲ್ಲಿ ಮಾಡಿಕೊಳ್ಳೋದ್ರಿಂದ ಹೆಚ್ಚಿನ ಫಲಾಫಲಗಳು ನಿಮಗೆ ಸಿಗುತ್ತೆ. ನಿಮಗೂ ಇನ್ನೂ ಹೆಚ್ಚಿನ ವಿಶೇಷತೆಗಳು, ಈ ಪಾರಾಯಣ ಹೇಗೆ ಮಾಡಬೇಕು, ಯಾರಿಂದ ಮಾಡಿಸ್ಬೇಕು, ದುರ್ಗಾ ಪಾರಾಯಣ ಜೊತೆಗೆ ದೀಪ ನಮಸ್ಕಾರವನ್ನು ಹೇಗೆ ಮಾಡ್ಕೊಬೇಕು ಅಂತ ತಿಳ್ಕೊಬೇಕಾ? ನಮ್ಮ ಚಾನಲ್ ಸಂಪರ್ಕ ಮಾಡಿ. ನಾವು ನಿಮಗೆ ಆದ ತಕ್ಕನಾಗಿರ್ತಕ್ಕಂಥ ಪರಿಹಾರಗಳನ್ನು ಹೇಗೆ ಮಾಡಬೇಕು ಅಂತ ವಿಷಯಗಳನ್ನು ನಿಮಗೆ ನಾವು ತಿಳಿಸ್ಕೊಡ್ತೇವೆ. ಶುಭವಾಗಲಿ, ಒಳ್ಳೆಯದಾಗಲಿ.